ನೆಚ್ಚಿನ ನಾಯಕರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದಂತಹ ನಿರ್ಮಲ್ ಕುಮಾರ್ ಸುರಾನಾಜಿ ಅವರು ಆಗಮಿಸಿದ್ದಾರೆ. ಹಾಗೂ ಇಲ್ಲಿ ನೆರವೇರ್ತಕ್ಕಂಥ ಎಲ್ಲ ಜಿಲ್ಲಾ ಮುಖಂಡರುಗಳಿಗೂ, ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ಗಣ್ಯರಿಗೂ ನಾವು ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಈ ಒಂದು ಸಭೆಯನ್ನು ಉದ್ದೇಶಿಸಿ ರಾಜ್ಯ ಉಪಾಧ್ಯಕ್ಷರಾದಂತಹ
ಮಾನ್ಯ ಜೋಶಿಜಿಯವರೇ, ಬಂದಿರತಕ್ಕಂಥ ಎಲ್ಲ ಪ್ರಮುಖರೇ, ಒಟ್ಟು ನಾವು ಸುಮಾರು ಒಂದು ಅವಕಾಶ ನಮ್ಗೆ ಬಂದೇ ಬರುತ್ತೆ, ಅದಕ್ಕೆ ಕಾಯ್ತಾ ಇದ್ವಿ. ಆ ಅವಕಾಶ ಈಗ ಬಂದಿದೆ ನಮಗೆ. ಜನವರಿ 12, ಮಾರ್ಚ್ 12ನೇ ತಾರೀಕು ಅಂದ್ರೆ ಈ ಇಲ್ಲಿ ಉದ್ಘಾಟನೆಗೋಸ್ಕರ ಬರ್ತಾ ಇದ್ದಾರೆ. ಬರುವಾಗ ನಾವು ಯಾವ ರೀತಿ ಅವ್ರನ್ನ ಸ್ವಾಗತ ಮಾಡಬೇಕು, ಯಾವ ರೀತಿ ನಮ್ಮ ಕಾರ್ಯಕ್ರಮ ನಡೆಸಬೇಕು, ಈ ದೃಷ್ಟಿಯಿಂದ ಬೇಕಾಗುತ್ತೆ. ಹಾಗಾಗಿ ಇವತ್ತು ಸ್ಥಳ ಪಕ್ಕದಲ್ಲಿರುವಂತಹ ಮೈದಾನದಲ್ಲೇ ಕಾರ್ಯಕ್ರಮ ನಡೆಸಬೇಕು ಅಂತ ಆಗಿದೆ. ಉಳಿದಿದ್ದು ನನ್ನ ಕಡೆಯಿಂದ ಮೊಬಿಲೈಸೇಷನ್, ಬೇರೆ ಬೇರೆ ಕೆಲಸದ ಬಗ್ಗೆ ನಾವು ಮತ್ತೊಮ್ಮೆ ಸೇರಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ನಮ್ಮ ಕೇಶವ ಪ್ರಸಾದ್ ರಾಜ್ಯ ಕಾರ್ಯದರ್ಶಿ ಹಾಗೂ MLCಗಳು ಸಾಕಷ್ಟು ಅನುಭವನಿದೆ, ಅವರು ಇರ್ತಾರೆ, ಗೋಪಾಲ್ ಅವರು ಇರ್ತಾರೆ, ನಮ್ಮ ನಾರಾಯಣ್ ಗೌಡರು ನಮ್ಮ ಮಂತ್ರಿಗಳು ಅವರು ಸಹ ನಮ್ಮ ಜೊತೆಲಿ ಇರ್ತಾರೆ. ಮತ್ತೆ ನೀವೆಲ್ಲ ಪ್ರಮುಖರು ಇದ್ದೇ ಇದ್ದೀರಿ. ಕಾರ್ಯಕ್ರಮದ ಒಟ್ಟು ಪ್ಲಾನಿಂಗು ನಾವು 6ನೇ ತಾರೀಕುವರೆಗೂ ನಮ್ಮ ಜನಸಂಕಲ್ಪ ಯಾತ್ರೆ ಇರೋ ಕಾರಣಕ್ಕೆ ಅಲ್ಲಿವರೆಗೂ ನಾವು ಆ ಕಡೆ ಫೋಕಸ್ ಮಾಡಿ ಪ್ಲಾನಿಂಗ್ ಮಾಡಬೇಕು. ಒಟ್ಟು ಈ ಮೈದಾನ ತಯಾರಿ ಮತ್ತೆ ಇದು ಎಲ್ಲವೂ ಸರ್ಕಾರಿ ಕಾರ್ಯಕ್ರಮ ಇರೋ ಕಾರಣಕ್ಕೆ ನಮ್ಮ ಕೆಲಸ ಆ ವ್ಯವಸ್ಥೆಗಳಲ್ಲಿ ಎಲ್ಲೆಲ್ಲಿ ಕೈ ಜೋಡ್ಸಕ್ಕಾಗುತ್ತೋ ಆ ಕೈ ಜೋಡಿಸುವಂತ ಕೆಲಸ ಆಗ್ಬೇಕು. ಎರಡನೇದು ರೋಡ್ ಶೋ ಹೇಳ್ಬೇಕು, ಅದ್ರ ಬಗ್ಗೆ ನಾವು ಪ್ಲಾನಿಂಗ್ ಮಾಡೋಣ. ಜೊತೆ ಜೊತೆಲಿ ಜನ ಬರೋ ಜನಕ್ಕೆ ಅಂತ ಅನುಕೂಲ ಮಾಡಿಕೊಡುವಂಥದ್ದು, ಪಾರ್ಕಿಂಗು, ಊಟದ ವ್ಯವಸ್ಥೆ, ಈ ಭಾಗದಲ್ಲಿ ನಾವು ಈ ಸರ್ಕಾರದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿ ಆ ಕೆಲಸಗಳಿಗೆ ಕೈ ಜೋಡಿಸೋಣ ಅಂತ ಹೇಳ್ತಾ, ಒಂದಿಷ್ಟು ಐತಿಹಾಸಿಕ ಕಾರ್ಯಕ್ರಮ, ಹುಬ್ಳಿದ ಕಾರ್ಯಕ್ರಮ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳನ್ನ ನೇರ ನಮ್ಮ ಸಚಿವರು
ನೆಚ್ಚಿನ ನಾಯಕರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದಂತಹ ನಿರ್ಮಲ್ ಕುಮಾರ್ ಸುರಾನಾಜಿ ಅವರು ಆಗಮಿಸಿದ್ದಾರೆ. ಹಾಗೂ ಇಲ್ಲಿ ನೆರವೇರ್ತಕ್ಕಂಥ ಎಲ್ಲ ಜಿಲ್ಲಾ ಮುಖಂಡರುಗಳಿಗೂ, ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ಗಣ್ಯರಿಗೂ ನಾವು ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಈ ಒಂದು ಸಭೆಯನ್ನು ಉದ್ದೇಶಿಸಿ ರಾಜ್ಯ ಉಪಾಧ್ಯಕ್ಷರಾದಂತಹ
ಮಾನ್ಯ ಜೋಶಿಜಿಯವರೇ, ಬಂದಿರತಕ್ಕಂಥ ಎಲ್ಲ ಪ್ರಮುಖರೇ, ಒಟ್ಟು ನಾವು ಸುಮಾರು ಒಂದು ಅವಕಾಶ ನಮ್ಗೆ ಬಂದೇ ಬರುತ್ತೆ, ಅದಕ್ಕೆ ಕಾಯ್ತಾ ಇದ್ವಿ. ಆ ಅವಕಾಶ ಈಗ ಬಂದಿದೆ ನಮಗೆ. ಜನವರಿ 12, ಮಾರ್ಚ್ 12ನೇ ತಾರೀಕು ಅಂದ್ರೆ ಈ ಇಲ್ಲಿ ಉದ್ಘಾಟನೆಗೋಸ್ಕರ ಬರ್ತಾ ಇದ್ದಾರೆ. ಬರುವಾಗ ನಾವು ಯಾವ ರೀತಿ ಅವ್ರನ್ನ ಸ್ವಾಗತ ಮಾಡಬೇಕು, ಯಾವ ರೀತಿ ನಮ್ಮ ಕಾರ್ಯಕ್ರಮ ನಡೆಸಬೇಕು, ಈ ದೃಷ್ಟಿಯಿಂದ ಬೇಕಾಗುತ್ತೆ. ಹಾಗಾಗಿ ಇವತ್ತು ಸ್ಥಳ ಪಕ್ಕದಲ್ಲಿರುವಂತಹ ಮೈದಾನದಲ್ಲೇ ಕಾರ್ಯಕ್ರಮ ನಡೆಸಬೇಕು ಅಂತ ಆಗಿದೆ. ಉಳಿದಿದ್ದು ನನ್ನ ಕಡೆಯಿಂದ ಮೊಬಿಲೈಸೇಷನ್, ಬೇರೆ ಬೇರೆ ಕೆಲಸದ ಬಗ್ಗೆ ನಾವು ಮತ್ತೊಮ್ಮೆ ಸೇರಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ನಮ್ಮ ಕೇಶವ ಪ್ರಸಾದ್ ರಾಜ್ಯ ಕಾರ್ಯದರ್ಶಿ ಹಾಗೂ MLCಗಳು ಸಾಕಷ್ಟು ಅನುಭವನಿದೆ, ಅವರು ಇರ್ತಾರೆ, ಗೋಪಾಲ್ ಅವರು ಇರ್ತಾರೆ, ನಮ್ಮ ನಾರಾಯಣಗೌಡರು ನಮ್ಮ ಮಂತ್ರಿಗಳು, ಅವರು ಸಹ ನಮ್ಮ ಜೊತೆಲಿ ಇರ್ತಾರೆ. ಮತ್ತೆ ನೀವೆಲ್ಲ ಪ್ರಮುಖರು ಇದ್ದೇ ಇದ್ದೀರಿ. ಕಾರ್ಯಕ್ರಮದ ಒಟ್ಟು ಪ್ಲಾನಿಂಗು ನಾವು 6ನೇ ತಾರೀಕುವರೆಗೂ ನಮ್ಮ ಜನಸಂಕಲ್ಪ ಯಾತ್ರೆ ಇರೋ ಕಾರಣಕ್ಕೆ ಅಲ್ಲಿವರೆಗೂ ನಾವು ಆ ಕಡೆ ಫೋಕಸ್ ಮಾಡಿ ಪ್ಲಾನಿಂಗ್ ಮಾಡಬೇಕು. ಒಟ್ಟು ಈ ಮೈದಾನ ತಯಾರಿ ಮತ್ತೆ ಇದು ಎಲ್ಲವೂ ಸರ್ಕಾರಿ ಕಾರ್ಯಕ್ರಮ ಇರೋ ಕಾರಣಕ್ಕೆ ನಮ್ಮ ಕೆಲಸ ಆ ವ್ಯವಸ್ಥೆಗಳಲ್ಲಿ ಎಲ್ಲೆಲ್ಲಿ ಕೈ ಜೋಡ್ಸಕ್ಕಾಗುತ್ತೋ ಆ ಕೈ ಜೋಡಿಸುವಂತ ಕೆಲಸ ಆಗಬೇಕು. ಎರಡನೇದು ರೋಡ್ ಶೋ ಹೇಳ್ಬೇಕು, ಅದ್ರ ಬಗ್ಗೆ ನಾವು ಪ್ಲಾನಿಂಗ್ ಮಾಡೋಣ. ಜೊತೆ ಜೊತೆಲಿ ಜನ ಬರೋ ಜನಕ್ಕೆ ಅಂತ ಅನುಕೂಲ ಮಾಡಿಕೊಡುವಂಥದ್ದು, ಪಾರ್ಕಿಂಗು, ಊಟದ ವ್ಯವಸ್ಥೆ, ಈ ಭಾಗದಲ್ಲಿ ನಾವು ಈ ಸರ್ಕಾರದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿ ಆ ಕೆಲಸಗಳಿಗೆ ಕೈ ಜೋಡಿಸೋಣ ಅಂತ ಹೇಳ್ತಾ, ಒಂದಿಷ್ಟು ಐತಿಹಾಸಿಕ ಕಾರ್ಯಕ್ರಮ, ಹುಬ್ಳಿದ ಕಾರ್ಯಕ್ರಮ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳನ್ನ ನೇರ ನಮ್ಮ ಸಚಿವರು.